Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ ನಾನು ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. Because ನನ್ನ ಹತ್ರ ಮೊಬೈಲ್ ಇರಲಿಲ್ಲ. ಪ್ರಮೋದ್ ಅವ್ರು ತೊಗೊಂಡು ಹೊರಟೋಗಿದ್ರು. ಅವರು ಶ್ರೀರಂಗಪಟ್ಟಣದಲ್ಲಿ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ರು. ಹಂಗೆ ಮೊಬೈಲ್ ಬೇಕು ಅಂದರು. ಸರಿ ಆಯಿತು ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ದೆ ನಾನು. ಅವರು ಬಂದಿದ್ದನ್ನೇ ಇವಾಗ 2:30 3 ಗಂಟೆಲೇನೋ ಬಂದರು. ಸೊ ನಾನು 4 ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೊತ್ತು ಗಂಟ ನಾನು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳೋದೇ ಆಯಿತು ನಾಳೆ ಫೋಟೋಶೂಟ್ಗೆ. ಆ್ಯಂಡ್ ಮೇಕಪ್ ಆರ್ಟಿಸ್ಟ್ಗೂ ಎಲ್ಲ ಕಳಿಸ್ಬೇಕಿತ್ತು, ನಾನು ಕಳಿಸಿರಲಿಲ್ಲ. ಸೊ ಅವರು ಎಲ್ಲ ಕಳಿಸ್ಕೊಂಡು ಯಾವ್ದು ಮ್ಯಾಚಿಂಗ್ ಆಗುತ್ತೆ ಇಲ್ಲ ಅಂದ್ಕೊಂಡು. ಸೊ ಅವ್ರು ಹೇಳ್ತಾ ಇದ್ದಾರೆ, ನನ್ನ ಹತ್ರ ಇರೋ ಗ್ರೀನ್ ಸೀರೆ ಬೇಡ, ಸೊ ಬೇರೆ ಯಾವ್ದಾದ್ರು ಹಾಕ್ಕೊಳ್ಳಿ ಅಂದರು. ಸೊ ಆಮೇಲೆ ಕೊನೆಗೆ ಅವರೇನೆ ನನ್ನ ಹತ್ರನೇ ಒಂದು ಸ್ಯಾರಿ ಇದೆ, ನೀವು ಏನು ಅಂದ್ಕೊಳ್ಳಲ್ಲ ಅಂದರೆ ನಾನು ಅದನ್ನೇ ನಿಮಗೆ ಉಡಿಸ್ತೀನಿ ಅಂದರು. ಸೊ ಆ ಥರ ಏನಿಲ್ಲ, ನಾನು ಬೇರೆಯವ್ರ ಥರ ಏನಿಲ್ಲ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಓಕೆ ಫೈನ್, ಅದನ್ನೇ ನಾನು ವೇರ್ ಮಾಡಿ ರೆಡಿ ಆಗ್ತೀನಿ ಅಂದೆ. ಅದಕ್ಕೆ ಅವರೇ ಸ್ಯಾರಿನ ಅವ್ರದ್ದೇ ಹಾಕ್ತಾ ಇದ್ದಾರೆ. ಗ್ರೀನ್ ಸೀರೆ ಬೇಡ ಅಂತ ಹೇಳಿದ್ರು, ಅದೇನೋ ಚೆನ್ನಾಗಿ ಕಾಣಲ್ಲ ಅಂತಲೇ ನಾನು ಸಮಥಿಂಗ್ ಆ ಥರ ಹೇಳಿದ್ರು. ಓಕೆ ಅಂದ್ಬಿಟ್ಟು ನಾನು ಅಂದೆ. ನಿನ್ನೆಗಿಂತ ಮೆಹಂದಿ ನೋಡಿ ಗೈಸ್, ಎಷ್ಟು ಡಾರ್ಕಾಗಿ ಬಂದಿದೆ. ನನಗೆ shock. For the first time ನನ್ನ ಕೈಯಲ್ಲಿ ಮೆಹಂದಿ ಇಷ್ಟು ಚೆನ್ನಾಗಿ ಬಂದಿರೋದು ಫಸ್ಟ್ ಟೈಮು. ತೋರಿಸ್ತೀನಿ ಈ ಕಡೆ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಫೈನಲಿ ನನ್ನ ಆಸೆ ಈಡೇರ್ತಾ ಇದೆ ಅನ್ನೋದೊಂದು ಖುಷಿ ಇದೆ. ಮೇಕಪ್ ಆರ್ಟಿಸ್ಟ್ ಬಂದು ಬೆಳಗ್ಗೆ ಮಾರ್ನಿಂಗ್ 4:30ಗೆ ಬರೋಕ್ಕೆ ಹೇಳಿದ್ದೀನಿ ನಾನು. ಓಕೆ ಅಂದಿದ್ದಾರೆ. ಯಾಕಂದರೆ 6 ಓ ಕ್ಲಾಕಿಗೆ ನಾವು ಸ್ಪಾಟ್ಗೆ ಹೋಗಬೇಕು. ಅದಕ್ಕೋಸ್ಕರ ಇವಾಗ ನಾನು ಎಲ್ಲಿಗೆ ರೆಡಿಯಾಗಿ ಹೋಗ್ತಾ ಇದ್ದೀನಿ ಅಂದರೆ, ಒಂದು ಐಬ್ರೋ ಮಾಡಿಸ್ಬೇಕು. ಪಾಪ ನನ್ನಿಂದ ಅವ್ರಿಗೆ ಡಿಸಪಾಯಿಂಟ್ ಆಗಬಾರ್ದಲ್ಲ ಮೇಕಪ್ ಆರ್ಟಿಸ್ಟ್ಗೆ, ಅದಕ್ಕೋಸ್ಕರ ಐಬ್ರೋ ಮಾಡಿಸೋಣ ಅಂತ. ನಾನು ಜಾಸ್ತಿ ಮಾಡಿಸಲ್ಲ, ನಿಮಗೂ ಗೊತ್ತು. ಅದಕ್ಕೆ ಲೈಟಾಗಿ ಮಾಡಿಸ್ಕೊಂಡು ಹಾಗೇನೆ ಮ್ಯಾಚಿಂಗ್ ಜ್ಯುವೆಲರಿಗಳು ಬೇಕು. ಜ್ಯುವೆಲರಿ ಒಂದು ರೆಂಟೆಡ್ ತೊಗೊಳ್ಳೋಣ ಅಂತ. ಆಲ್ರೆಡಿ ರೆಂಟೆಡ್ ಜ್ಯುವೆಲರಿಗೆ ಅವರೇ ಕಳಿಸಿದ್ರು ಮೇಕಪ್ ಆರ್ಟಿಸ್ಟೇ. ಈ ರೆಂಟೆಡ್ ಜ್ಯುವೆಲರಿಲಿ ಹೋಗಿ ನೀವು ಕೊಲಾಬ್ರೇಷನ್ ಕೇಳಿದ್ರೆ ಕೊಡ್ತಾರೆ ಅಂತ. ಸೊ ನಾನೇ ಅಪ್ರೋಚ್ ಮಾಡಿದ್ದೆ ಕೊಲಾಬ್ರೇಷನ್ಗೆ. ಅವರು ಓಕೆ ಆಯಿತು ಬನ್ನಿ ಶಾಪ್ಗೆ, ಯಾವ್ದು ಬೇಕು ತೊಗೊಂಡೋಗಿ ಅಂತ ಹೇಳಿದ್ರು. ಅದಕ್ಕೇ ಇವಾಗ ಹೋಗ್ಬಿಟ್ಟು ಸರಸ್ವತಿಪುರಮಲ್ಲ ಕಳಿಸಿದ್ರು ಒಂದು ಸ್ವಲ್ಪ ಲೊಕೇಶನ್ ಕಳಿಸಿದ್ದಾರೆ. ಓಕೆ ಆಯಿತು, ನಿಮ್ಗೆ ಯಾವ್ದು ಬೇಕು ಬಂದು ತೊಗೊಂಡು ಹೋಗಿ ಅಂದರು. ಇನ್ನೊಂದಕ್ಕೆ ಅಪ್ರೋಚ್ ಮಾಡಿದೆ ಗೈಸ್ ನಾನು. ಸೊ ಅವ್ರು ಹೇಳ್ತಾರೆ ನಮ್ಮ ಹತ್ರ ತುಂಬ ಒಳ್ಳೊಳ್ಳೆ ಬ್ರ್ಯಾಂಡ್ ಇರೋದು, ಹಂಗೆಲ್ಲ ನಾವು ಕೊಡೋಕ್ಕಾಗಲ್ಲ, ಬೇಕಾದ್ರೆ ಡಿಸ್ಕೌಂಟ್ ಹಾಕ್ಕೊಡ್ತೀನಿ ಅಂದರು. ಅವ್ರ ಹತ್ರ ಇಸ್ಕೊಂಡು ನಾವು ಮತ್ತೆ ಅವ್ರ ಅಕೌಂಟ್ನ ಕೊಲ್ಯಾಬ್ ಮಾಡ್ಕೊಡೋದು ಫ್ರೀಯಾಗಾದ್ರೆ ಹೆಂಗಾಗೋದು, ನಾವು ಫ್ರೀಯಾಗಿ ಮಾಡ್ಕೊಡೋಕ್ಕಾಗಲ್ಲಲ್ಲ.
ಅದಕ್ಕೆ it's okay, ನಾನು ಬೇರೆ ಪೇಜ್ನ ಅಪ್ರೋಚ್ ಮಾಡ್ಕೋತೀನಿ ಅಂದ್ಬಿಟ್ಟು ಟಕ್ಕನ್ ಕಟ್ ಮಾಡಿದೆ ನಾನು. ಇವ್ರು ಮಾತ್ರ ಇನ್ನೊಂದು ಜ್ಯುವೆಲ್ಲರಿ ಅವರು ಮಾತ್ರ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಗೈಸ್. ಸರ್, ನಿಮ್ಗೆ ಯಾವ್ದು ಬೇಕು ಅಂದರೆ ಅವ್ರ ಬಾಯ್ ಮಾತಾಡಿದ್ದು, ಅದಕ್ಕೆ ಪ್ರಮೋದ್ ಅವ್ರು ಮಾತಾಡಿದ್ರು. ಸರ್, ನಿಮ್ಗೆ ಯಾವ್ದು ಬೇಕು ಬಂದು ಶಾಪಲ್ಲಿ ತೊಗೊಂಡೋಗಿ, ಏನೂ ತೊಂದರೆ ಇಲ್ಲ. ಸೊ ಏನು ಏನು ಶೂಟ್ ಅಂದರು. ಅದಕ್ಕೆ ನಾವು ಮೆಟರ್ನಿಟಿ ಶೂಟ್ ಅಂದ್ವಿ. ಸರಿ ಸರ್, ಆಯಿತು, ಬಂದು ತೊಗೊಂಡೋಗಿ ಅಂದಿದ್ದಾರೆ. ಅದಕ್ಕೆ ಇವಾಗ ಶಾಪ್ ಹತ್ರ ಹೋಗ್ತಾ ಇದ್ವಿ. I think location ಕಳಿಸಿದ್ದಾರೆ ಅವರು ಆಲ್ರೆಡಿ. ಈಗ ಹೋಗಿ ಐಬ್ರೋ ಮಾಡಿಸ್ಕೊಂಡು ಶಾಪ್ ಹತ್ರ ಹೋಗಿ ಬರೋಣ. ನೋಡಿ ಗೈಸ್, ಟಕ್ಕನಾಗಿ ತುಂಬ ಫಾಸ್ಟ್ ರಿಪ್ಲೈ ಮಾಡಿದ್ರು, ತುಂಬ ಖುಷಿ ಆಯಿತು. ಈಗ ಹೋಗ್ಬಿಟ್ಟು ಜ್ಯುವೆಲರಿ ಇಸ್ಕೊಂಡು ಐಬ್ರೋ ಮಾಡಿಸ್ಕೊಂಡು ಬಂದರೆ ಮುಗೀತು. ನಮ್ಮ ಪ್ರಮೋದ್ ಅವ್ರದ್ದು ಇನ್ನೂ ಸೆಲೆಕ್ಟೇ ಆಗಿಲ್ಲ ಅನ್ಸುತ್ತೆ. ಆಗಿಲ್ಲ ರೀ, ಅವರು ಡ್ರೆಸ್ ಇನ್ನೂ ಸೆಲೆಕ್ಟ್ ಆಗಿಲ್ಲ. ಇಲ್ಲಾಂದರೆ ಹೊಸದನ್ನೇ ಬೈ ಮಾಡ್ಪಮ್ಮಿ. ಹಾಂ, ಅಪ್ಪುಗೆ ಹೊಸದಿತ್ತು ಒಂದು, ಅದನ್ನು ಹಾಕಿದ್ದೀನಿ. ಒಂದಷ್ಟು ತೊಗೊಂಡಿದ್ದೀನಿ. ಮ್ಯಾಚಿಂಗ್ ಇಲ್ಲದೆ ಹೋದ್ರೂ ಸಿಮಿಲರ್ ಹಾಕ್ಕೊಳ್ಳೋಣ, ಯಾಕಂದರೆ ಜಾಸ್ತಿ ಏನು ಇವ್ರದ್ದೇನು ತೆಗಿಯಲ್ಲ, ನಂದೇ ತೆಗಿಯೋದ್ರಿಂದ ಇವ್ರಿಗೇನು ಒಂದೊಂದು ಫೋಟೋಗೆಲ್ಲ ಏನಕ್ಕೆ ಅಂತ ನಾವು ಜಾಸ್ತಿ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ. ಮತ್ತು ನನಗೂ ಹೆಲ್ತ್ ಇಶ್ಯೂ ಆಯಿತು, ನಾನು ಹಾಸ್ಪಿಟಲ್ ಅಡ್ಮಿಂಟ್ ಆಗಿದ್ದೆ. ಅದಕ್ಕೋಸ್ಕರ ನಾವೆಲ್ಲೂ ಜಾಸ್ತಿ ಶಾಪಿಂಗ್ ಮಾಡೋಕ್ಕೆ ಹೋಗೋದನ್ನ ಸ್ಟಾಪ್ ಮಾಡೇ ಬಿಟ್ವಿ. ಇವತ್ತು ಹೋಗ್ತಾ ಇದ್ದೀನಿ, ಆರಾಮಾಗಿ ಹೋಗಿ ಎಲ್ಲ ಮುಗಿಸ್ಕೊಂಬರೋಣ ಬನ್ನಿ ಗೈಸ್. ನೋಡಿ ಅಲ್ಲಿ ರೆಡಿ ಮಾಡ್ಕೋತಾ ಇದ್ದಾರೆ, ನಮ್ಮದೆಲ್ಲ ರೆಡಿ. ಜ್ಯುವೆಲರಿ ಒಂದು ಬಂದರೆ ಮುಗೀತು. ಎಸ್, ಇವಾಗ ಜ್ಯುವೆಲರಿ ಸೆಲೆಕ್ಟ್ ಮಾಡೋಕ್ಕೆ ಅಂತ ಬಂದ್ವಿ. ಅವ್ರಿಗೆ ತೋರಿಸಿದ್ವಿ ಒಂದಷ್ಟು ಫೋಟೋಸ್ನ, ಸ್ಯಾರೀಸ್ದು, ನನ್ನ ಗೌನ್ದು ಎಲ್ಲ ತೋರಿಸ್ದೆ. ಅವರು ಸೆಲೆಕ್ಟ್ ಮಾಡಿದ್ರು. ಜೊತೆಗೆ ಮೇಕಪ್ ಆರ್ಟಿಸ್ಟ್ ಕೂಡ ಸೆಲೆಕ್ಟ್ ಮಾಡಿದ್ರು. ಒಂದಷ್ಟು ಸೆಲೆಕ್ಟ್ ಮಾಡಿ ಇದನ್ನು ಮೇಕಪ್ ಆರ್ಟಿಸ್ಟೇ ಸೆಲೆಕ್ಟ್ ಮಾಡಿದ್ದು, ಅದೇ ಬೇಕು, ಅದು ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಇದೆಲ್ಲ ಸಿಂಪಲಾಗಿರೋದೂ ಇರಲಿ ಅಂದ್ಬಿಟ್ಟು ಗೌನ್ಗೆ ಎರಡು ಸೆಲೆಕ್ಟ್ ಮಾಡಿದ್ರು. ಆಮೇಲೆ ಅದ್ರ ಜೊತೆಗೆ ನಾನು ಬ್ಯಾಂಗಲ್ಗಳು ತೊಗೊಂಡೆ. ಆಮೇಲೆ ಹಂಗೂ ಕೇಳಿದೆ, ಜಡೆ ಆ ಥರ ಎಲ್ಲ ಏನಾದರೂ ಬೇಕಿದ್ದರೆ ಹೇಳಿ ತೊಗೋತೀನಿ ಅಂತ. ಅವರು ಜಡೆ ಏನು ಬೇಡ, ನನ್ನ ಹತ್ರನೇ ಇದೆ, ನಾನೇ ತೊಗೊಬರ್ತೀನಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಇಷ್ಟನ್ನು ಸೆಲೆಕ್ಟ್ ಮಾಡಿ ನಾನು ಇಟ್ಟಿದ್ದೆ. ಎಸ್ ಗೈಸ್, ಜ್ಯುವೆಲರಿಗಳೆಲ್ಲ ಇಸ್ಕೊಂಡು ಬಂದೆ. ಇಷ್ಟು ಇಸ್ಕೊಂಡು ಬಂದಿದ್ದೀನಿ, ಒಂದು 3-4 ಪೇರ್ ಇಸ್ಕೊಂಡು ಬಂದಿದ್ದೀನಿ. ನೋಡೋಣ ಯಾವ್ದು ಯಾವಾಗ ಹಾಕ್ತೀನಿ ಅಂತ ಗೊತ್ತಿಲ್ಲ. ಸುಮಾರು ಹಾಕಬೇಕು, ಮೇಕಪ್ ಆರ್ಟಿಸ್ಟೇನೆ ಅದನ್ನು ಹಾಕಬೇಕು ಯಾವಾಗ ಅಂತ. ಬಿಡೋ ಅಪ್ಪು, ಆಟಾಡುವಂತೆ ಆಟಾಡಲ್ವಾ? ಮತ್ತು ಅಪ್ಪು ಮತ್ತು ಪ್ರಮೋದ್ ಅವರು ಕಟಿಂಗ್ ಹೋಗಿದ್ದರು. ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಅವನಿಗೂ ಕರ್ಕೊಬನ್ನಿ ಅಂದರೆ, ಈಗ ಅರ್ಜೆಂಟ್ಗೆ ನಾವು ಮತ್ತೆ ಅಲ್ಲಿ ಗಂಟ ಹೋಗಿ ಅವನಿಗೆ ಇರೋ ಒಂದು ನಿಮಿಷ ವೀಡಿಯೋ ಮಾಡೋ ಗಂಟ ಸಲೂನ್ಗೆ ಹೋಗಿ ಮಾಡಿಸೋಷ್ಟು ಟೈಮಿಲ್ಲ, ಅಷ್ಟು ದೂರ ಅಂದ್ಬಿಟ್ಟು ನಾನು ಇಲ್ಲೇ ಇವಾಗ ಈ ಸಲ ಒಂದು ಸಲ ಇಲ್ಲೇ ಮಾಡಿಸ್ಕೊಂಬಂದ್ಬಿಡಿ ಅಂತ ಕಳಿಸಿದ್ರೆ, ನಾನು ಇಲ್ಲೆಲ್ಲ ಮಾಡಿಸ್ಕೊಳ್ಳಲ್ಲಪ್ಪ, ನಾನು ನನಗೆ ಅಲ್ಲೇ ಕರ್ಕೊಂಡೋಗಿ ಅಲ್ಲಾದರೆ ಮಾಡಿಸ್ಕೋತೀನಿ ಅಂದ್ಬಿಟ್ಟು ಹಠ ಮಾಡಿಕೊಂಡು ರಿಟರ್ನ್ ಬಂದಿದ್ದೇನೆ. ಪ್ರಮೋದ್ ಅವ್ರು ಮಾತ್ರ ರೆಡಿಯಾಗಿದ್ದಾರೆ. ಸೊ ನಾನು ಐಬ್ರೋ ಮಾಡಿಸ್ಕೊಂಡು ಬಂದೆ. ನನಗಷ್ಟು ಅಂದರೆ ಓಕೆ ಅನ್ನಿಸ್ಲಿಲ್ಲ. ನಮ್ಮ ಕೆ ಆರ್ ನಗರದಲ್ಲಿ ಮಾಡ್ತಾರಲ್ಲ, ಅಷ್ಟು ನೀಟಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ. ಕ್ರೀಮ್ ಹಚ್ಚಿದ್ದೀನಿ, ಅದಕ್ಕೆ ಅದು ಅಂಟಂಟಾಗ್ತಾ ಇದೆ. ಗುಳ್ಳೆಗಳು ಎದ್ಬಿಟ್ಟಿದೆ ಗೈಸ್ ನನಗೆ. ಎಲ್ಲಿ ಮಾಡಿಸ್ತೀನಿ ಅಲ್ಲೇ ಮಾಡಿಸಿದ್ರೆ ಸರಿ ನನಗೆ. ನೋಡಿ, ಇಲ್ಲಿ ಮಾಡಿಸ್ಕೊ ಬಂದಿದ್ದಕ್ಕೆ ಫುಲ್ ಇಲ್ಲೆಲ್ಲ ಇಲ್ಲೆಲ್ಲ ಒಳಗಡೆಲ್ಲ ಗುಳ್ಳೆಗಳು ಎದ್ಬಿಟ್ಟಿದೆ. ಕೈ ಚೆನ್ನಾಗಿ ಸಿಗ್ತಾ ಇದೆ ನನಗೆ. ಒಳ್ಳೆ ಟೈಮಲ್ಲಿ ಹೋಗಿ ಇಲ್ಲಿ ಮಾಡಿಸ್ಕೊಂಡು ಬಂದಂಗೆ ಆಯಿತು, ಏನು ಮಾಡೋಕ್ಕಾಗಲ್ಲ. ಹಿಂಗೆ ಇವಾಗ ಮಾರ್ನಿಂಗ್ ನಾನು 4 ಗಂಟೆಗೆ ಎದ್ದೇಳಬೇಕು. 4:30ಗೆಲ್ಲ ಮೇಕಪ್ ಅವ್ರು ಬರ್ತಾರೆ. 6 ಗಂಟೆಗೆ ನಾವು ಲೊಕೇಶನ್ಗೆ ಹೋಗಬೇಕು. ಅದಕ್ಕೆ ನಾನು ಮತ್ತೆ ಬೆಳಗ್ಗೆ ಎದ್ದು ನಾನು ಸ್ನಾನ ಮಾಡಿ ಹೇರೆಲ್ಲ ಡ್ರೈ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ನೈಟು ಇವಾಗಲೇ ಒಂದು 10 ಓ ಕ್ಲಾಕಿಗೆ ಸ್ನಾನ ಮಾಡಿ ಮಲ್ಕೊಂಡು ಬಿಡೋಣ, ಬೆಳಗ್ಗೆ ಅಷ್ಟರಲ್ಲಿ ಆರಿರುತ್ತೆ, ಅವರು ಹೇರ್ ಸ್ಟೈಲ್ ಮಾಡೋಕ್ಕೆಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಂದಿದೆ? ಎಲ್ಲಿತ್ತಿದು? ತಿಂತೀಯಾ? ಯಾಕೆ ಹೇರ್ ಕಟ್ ಮಾಡಿಸ್ಕೊಳ್ಳಿಲ್ಲ? ನಾನು ಬೈತೀನಿ ಅಂತ ಬಂದ್ಬಿಟ್ಟು ಗೈಸ್, ಅವ್ರು ಇಷ್ಟೊತ್ತಿನಲ್ಲಿ ಮಕ್ಳಿಗೆಲ್ಲ ಮಾಡಲ್ವಂತೆ ಅಂತ ಹೇಳ್ತಾ ಇದ್ದಾನೆ. ಬರೀ ಸುಳ್ಳು ಸುಳ್ಳು ಹೇಳ್ತಾನೆ. ಏನಂದ್ರು ಉಪ್ಪು? ಹಾಂ, ಸುಳ್ಳು ಹೇಳ್ತೀಯಾ? ನೀನು ತಾನೇ ಬೇಡ ನಾನು ಮಾಡಿಸ್ಕೊಳ್ಳಲ್ಲ ಅಂದಿದ್ದು. ಅಲ್ಲಿ ಚೆನ್ನಾಗಿರ್ಲಿಲ್ವಾ? ಯಾಕೆ ಮಾತಾಡು? ಸೈಲೆಂಟ್ ಆಗಿಬಿಟ್ಟಿದ್ದಾನೆ. ಅವನಿಗೂ ಬೇಗ ತಿಂಡಿ ತಿನ್ನಿಸಿ ಅವನಿಗೂ ಸ್ನಾನ ಮಾಡಿಸಿ ಮಲಗಿಸ್ಬಿಡ್ಬೇಕು. ಧನುರ್ಮಾಸ ಇರೋದ್ರಿಂದ ಬೆಳಗ್ಗೆ ಎದ್ದು ಸ್ನಾನನೂ ಮಾಡೋಕ್ಕಾಗಲ್ಲ ನಾವು, ಅಷ್ಟು ಚಳಿ ಇರುತ್ತೆ. ಆಮೇಲೆ ಫುಲ್ಲು ಈಗ ಬರ್ತಾ ಇರೋ ವಾಯ್ಸ್ ಕೂಡ ಬರಲ್ಲ ನಮಗೆ, ಆ ಥರ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಪ್ರಮೋದ್ ಅವ್ರು ಆಲ್ರೆಡಿ ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ನಾನು ಅಪ್ಪು ಇಬ್ಬರು ಫುಲ್ ಫ್ರೆಶ್ ಅಪ್ ಆಗ್ಬಿಡ್ತೀವಿ. ಮಾತಾಡಪ್ಪು. ಪ್ರಮೋದ್ ಅವರು ಫ್ರೆಶ್ ಅಪ್ ಆಗಿ ಒಂದು ನಿಮಿಷನೂ ಅವರು ಬಂದು ಹಾಲಲ್ಲಿ ಕೂತ್ಕೊಳ್ಳೇ ಇಲ್ಲ ಗೈಸ್. ಏನೇನಾದರೂ ಕೊಡ್ತಾ ಇರ್ತಾರೆ ನನಗೆ. ಸೊ ನೀನೇನು ತಿಂದೇ ಇಲ್ಲ, ತುಂಬ ಗ್ಯಾಪ್ ಆಗಿಬಿಟ್ಟಿದೆ, ಜ್ಯುವೆಲ್ಲರಿ ಹತ್ರ ಎಲ್ಲ ಹೋಗ್ಬಿಟ್ಟು ಬಂದಿದ್ವಿ, ನಿಂಗೆ ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ ಅಂದ್ಬಿಟ್ಟು ಅವರು ಸಡನ್ನಾಗಿ ಅಷ್ಟೊತ್ತೊಂದು ಟೈಮಲ್ಲೇ ಅವರು ಹಾಲನ್ನ ಕಾಯ್ಸೋಕೆ ಇಟ್ಟಿದ್ದರು. ಮತ್ತು ನನಗೆ ನೈಟ್ ಟೈಮು ಡಾಕ್ಟರ್ ಬಂದು ರೈಸ್ ತಿನ್ನಬೇಡಿ ಅಂತ ಹೇಳಿದ್ದಾರೆ, ಕಂಪ್ಲೀಟಾಗಿ ರೈಸೇ ತಿನ್ನೋಂಗಿಲ್ಲ ಅಂತ. ಸೊ ಅದಕ್ಕೋಸ್ಕರ ನನಗೆ ಎವ್ರಿ ನೈಟು ರವಾ ದೋಸೆ, ಅಥವಾ ರೊಟ್ಟಿ, ಚಪಾತಿ, ಆ ಥರ ಏನೇನಾದರೂ ಡಿಫ್ರೆಂಟಾಗಿ ನನಗೆ ಮಾಡಿಕೊಡ್ತಾರೆ. ಆ್ಯಂಡ್ ಮತ್ತು ಶುಗರ್ ಕೂಡ ನಾನು ಯೂಸ್ ಮಾಡೋಂಗಿಲ್ಲ. ಬಾರ್ಡರ್ ಲೈನಲ್ಲಿ ಶುಗರ್ ಇದೆ, ಅದೇನು ನಾರ್ಮಲ್ ಅಂತ ಹೇಳಿದ್ದಾರೆ. ಆದ್ರೂ ಏನು ಚಾನ್ಸ್ ತೊಗೊಳ್ಳೋದು ಬೇಡ, ಡೆಲಿವರಿವರೆಗೂ ಶುಗರ್ನ ಯೂಸ್ ಮಾಡಬೇಡಿ ಅಂದಿದ್ದಾರೆ. ಸೊ ಅದಕ್ಕೆ ಕಂಪ್ಲೀಟಾಗಿ ಶುಗರು ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀವಿ. ಅದಕ್ಕೆ ಬೆಲ್ಲ ಹಾಕಿದರು. ಇವಾಗ ರೊಟ್ಟಿನ ತಟ್ತಾ ಇದ್ದಾರೆ, ರಾಗಿ ರೊಟ್ಟಿ ಮಾಡಿದ್ದಾರೆ. ಸೊ ನಾನು ಹೊಡಿತಾ ಇರ್ತೀನಿ, ಹಿಂಗೆ ಬಂದಾಗೆಲ್ಲ ಅವ್ರಿಗೆ ಅಡುಗೆ ಮನೆಗೆ ಹೊಡಿತಾ ಇರ್ತೀನಿ. ಏ ಹೊಡಿಬೇಡ ಹೊಡಿಬೇಡ ಅಂದ್ಕೊಂಡು ಹೇಳ್ತಾ ಇರ್ತಾರೆ ಅವರು. ಸೊ ಚೆನ್ನಾಗಿ ಮಾಡ್ತಾರೆ ಗೈಸ್, ರಾಗಿ ರೊಟ್ಟಿ ಆಗಿರ್ಬೋದು, ಎಲ್ಲ ಥರ ಅಡುಗೆನೂ ಚೆನ್ನಾಗಿ ಕಲಿಸಿದ್ದಾರೆ ನಮ್ಮ ಅತ್ತೆ, ಅವ್ರಿಗೆ ಚೆನ್ನಾಗಿ ತಯಾರಿ ಮಾಡಿದ್ದಾರೆ. ಸೊ ಅಷ್ಟೇ ಚೆನ್ನಾಗಿ ಕೂಡ ನೋಡ್ಕೋತಾರೆ ನನ್ನ. ಆ್ಯಂಡ್ ಇವತ್ತು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಾಳೆ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಜಾಸ್ತಿನ ಫೋಟೋಶೂಟು. ಆ್ಯಂಡ್ ಮಾರ್ನಿಂಗ್ ಬೇಗ ಎದ್ದೇಳಬೇಕಲ್ಲ, ಅದಕ್ಕೆ ಇವತ್ತು ಬೇಗ ಮಲ್ಕೊಂಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ಊಟ ಮಾಡ್ತಾಯಿದ್ದೀವಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳಿನ ನನ್ನ ಆಸೆ ಫೋಟೋಶೂಟ್ನ ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.